ನಮಸ್ತೆ, welcome back to Saroja cooking ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇದು ಬುಧವಾರದ ವಿಡಿಯೋ. ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲಸ ಇದ್ದ ಕಾರಣ ಮಗನೂ ಎಡಿಟ್ ಮಾಡ್ಕೋದಕ್ಕೆ ಸ್ವಲ್ಪ ಕಾಡಿಸ್ತಿದ್ದ, ಹಾಗಾಗಿ ಎಡಿಟ್ ಮಾಡ್ಕೋದಕ್ಕೆ ಆಗಲಿಲ್ಲ. ಇವತ್ತು ನಮ್ಮೂರಲ್ಲಿ ಅಂದರೆ ಮಾರ್ಕೆಟ್ ಇರೋದ್ರಿಂದ ಮಾರ್ಕೆಟ್ಗೆಲ್ಲ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದಾದಮೇಲೆ ಸ್ವಲ್ಪ ಟೀ ಸ್ನ್ಯಾಕ್ಸು ಅದೆಲ್ಲ ತಿಂದಾದಮೇಲೆ, ಟೀ ಕುಡ್ದಾದಮೇಲೆ ಅಡುಗೆ ಕೆಲಸ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೂ ಮಧ್ಯಾಹ್ನ ಊಟಕ್ಕೇನು ಮಾಡಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ರಾತ್ರಿ ಸ್ಪೆಷಲ್ ಏನಾದರೂ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಇವತ್ತು ನಾನು ವೈಟ್ ಜೀರಾ ರೈಸು ಚಿಕನ್ ಮಸಾಲಾನ ಮಾಡ್ತಿದ್ದೀನಿ. ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಶೂಟ್ ಮಾಡಿದೆ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಈ ರೈಸ್ ರೆಸಿಪಿನ ನಾನು ತೋರಿಸಿದ್ದೆ. ಸ್ವಲ್ಪ ಇದನ್ನು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಅಂದರೆ ಇವಾಗ ಮನೆಯಲ್ಲಿ ಕೆಲಸ ಅಂತ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಕೆಲಸ, ಮನೆಯಲ್ಲಿ ಒಬ್ಬರೇ ಇರೋದ್ರಿಂದ ಜಾಸ್ತಿನೇ ಅಂತ ಹೇಳ್ಬೋದು. ನನಗೂ ಇವತ್ತು ಮನೇಲಿ ಸ್ವಲ್ಪ ತುಂಬ ಕೆಲಸನೇ ಇತ್ತು, ಹಾಗಾಗಿ ಮಧ್ಯಾಹ್ನ ಏನು ಊಟ ಮಾಡೋಕ್ಕಾಗಲಿಲ್ಲ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಮೊದಲಿಗೆ ಒಂದು ದೊಡ್ಡ ಸೈಜ್ 2 ಈರುಳ್ಳಿನ ತೊಗೊಂಡು ಉದ್ದಕ್ಕಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದರೂ ಹಾಕ್ಕೋಬೋದು, ಇಲ್ಲ ಮೆಣಸಿನ್ಕಾಯಿನ ಕಟ್ ಮಾಡಾದರೂ ಹಾಕ್ಕೋಬೋದು. ನಾನು ಮಕ್ಕಳು ಚಿಕ್ಕವ್ರು ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದರೆ ತುಂಬ ಖಾರ ಆಗುತ್ತೆ ಅಂತ ಅಂದ್ಕೊಂಡು ಒಂದು 3ರಿಂದ 4 ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ರೆಸಿಪಿಗೆ ಏನೇನು ಮಸಾಲೆ ಐಟಮ್ ಬೇಕಲ್ಲ ಒಮ್ಮೆಲೆ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ನಾನು ಅಡುಗೆ ಮಾಡುವ ಗಡಿಬಿಡಿಯಲ್ಲಿ ಸ್ವಲ್ಪ ಒಂದು ಹಾಕೋದನ್ನು ಮರೆತು ಬಿಡ್ತೀನಿ ಅನ್ನೋ ಕಾರಣಕ್ಕಾಗಿ ಒಮ್ಮೆಗೇ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಮಸಾಲೆ ಅದೆಲ್ಲ ಎತ್ತಿಟ್ಕೊಂಡಾದಮೇಲೆ ಚಿಕನನ್ನು ತೊಳಿತಾ ಇದ್ದೀನಿ. ಚಿಕನ್ ತೊಗೊಂಡು ಬಂದು ಹಾಗೆ ಇಟ್ಟಿದ್ದೆ. ಸ್ವಲ್ಪ ಒಂದು ಅರ್ಧ ಗಂಟೆಯಷ್ಟು ನಾನು ಉಪ್ಪಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಉಪ್ಪಲ್ಲಿ ನೆನೆಸಿಟ್ಕೊಂಡ್ರೆ ಏನಾಗ ಸ್ವಲ್ಪ ಅಂದರೆ ಅದು ಸ್ಮೆಲ್ ಇರುತ್ತಲ್ಲ, ಅದು ಯಾವುದೂ ಬರೋದಿಲ್ಲ. ಹಾಗಾಗಿ ಒಂದೆರಡು ಸಾರಿ ಆಮೇಲೆ ಚೆನ್ನಾಗಿ ತೊಳ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಉಪ್ಪಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಅದಾದಮೇಲೆ ಈ ಥರ ಈ ಸೈಡು ರೈಸ್ ಐಟಮ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ರೈಸಿಗೂ ಸಹ ರೆಡಿ ಮಾಡ್ಕೊತಾ ಇದ್ದೆ.
ಇದನ್ನು ಅಂದರೆ ರೈಸು ಸ್ವಲ್ಪ ಸಾಫ್ಟಾಗಿ ಬಂದರೆ ಸ್ವಲ್ಪ ಮಕ್ಕಳಿಗೆ ತಿನ್ನೋಕ್ಕೂ ಕಷ್ಟ ಅಂತ ಅನಿಸೋದಿಲ್ಲ. ಇಲ್ಲ ನಾವು ಈ ಥರ ಪಾತ್ರೆಯಲ್ಲಿ ಮಾಡಿದ್ರೆ ಅನ್ನ ಉದುರುದ್ರಾಗಿಬಿಡುತ್ತೆ. ಹಾಗಾಗಿ ಕುಕ್ಕರಲ್ಲಿ ಮಾಡಿದ್ರೆ ರೈಸು ಸಾಫ್ಟಾಗಿರುತ್ತಲ್ಲ, ಹಾಗಾಗಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆನೂ ಹಾಕ್ಕೋಬೇಕು. ಸ್ವಲ್ಪ ನೀವು ಬೇಕಂದರೆ ತುಪ್ಪನೂ ಹಾಕ್ಕೋಬೋದು. ನನ್ನ ದೊಡ್ಡ ಮಗಳು ತುಪ್ಪನ ಅಷ್ಟೊಂದು ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಸಾಜೀರಿಗೆ ಅಂತ ಹೇಳ್ತೀವಲ್ಲ, ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಆಮೇಲೆ ಒಂದು 2-3 ಲವಂಗ, ಒಂದೆರಡು ಮೂರು ಚಕ್ಕೆ, ಒಂದು ಮರಾಠಿ ಮೊಗ್ಗು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಪಾತ್ರೆ.
ಒಂದೆರಡು ಪಲಾವ್ ಎಲೆನೂ ಸಹ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚಟ್ಪಟ ಅಂತ ಸಿಡಿದ್ರೆ ಘಮ ಚೆನ್ನಾಗಿ ಬರುತ್ತೆ, ಫ್ಲೇವರು ತಿನ್ನೋದಕ್ಕೂ. ಆಮೇಲೆ ಮಸಾಲೆನ ಯಾವಾಗಲೂ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ಮಕ್ಕಳಿಗೆ ಎಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಈ ಥರ ಇಡೀ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಒಂದು 5ರಿಂದ 6 ಗೋಡಂಬಿ, ಅಂದರೆ ನೀವು ನೋಡ್ಬೋದು, ಸ್ವಲ್ಪ ಗೋಡಂಬಿ ಹಾಕ್ಕೊಂಡ್ರೆ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನೇನು ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ಲ ಆ ಈರುಳ್ಳಿ, ಮೆಣಸಿನ್ಕಾಯಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋದ ಮೇಲೆ ಅದೇ ಈ ಥರ ಎಲ್ಲ ಬ್ರೌನ್ ಕಲರ್ ಆಗಿರುತ್ತಲ್ಲ, ಆವಾಗಲೇ ನಾವು ಮಸಾಲೆನ ಹಾಕ್ಕೋಬೇಕು. ಯಾಕಂದರೆ ಹಸಿ ವಾಸನೆ ಇತ್ತಂದರೆ ರೈಸು ಅಷ್ಟೊಂದಾಗಿ ಟೇಸ್ಟ್ ಅಂತ ಅನಿಸೋದಿಲ್ಲ. ಯಾವ ಅಡುಗೆ ಆದರೂ ಅಷ್ಟೇ, ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಬಾಕಿ ಮಸಾಲೆ ಎಲ್ಲ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ನಾನು ಪೌಚ್ ಇತ್ತಂತ ಹೇಳಿ ಅದನ್ನೇ ಸಹ ಹಾಕ್ಕೊತಾ ಇದ್ದೀನಿ. ಮಾಡ್ಕೋದಕ್ಕೆ ಸ್ವಲ್ಪ ಟೈಮೇ ಇರಲಿಲ್ಲ ಇವತ್ತು, ಅಂದರೆ ಮಾರ್ಕೆಟ್ ಇವತ್ತಿರೋದ್ರಿಂದ ನಾನು ಇವತ್ತು ಶುಂಠಿ ಬೆಳ್ಳುಳ್ಳಿ ತೊಗೊಂಬಂದಿದ್ದೀನಿ. ಪೇಸ್ಟ್ ನಾಳೆ ನಾಡಿದ್ದು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಹೆಂಗೋ ಮನೆಯಲ್ಲಿ ಎಕ್ಸ್ಟ್ರಾ ಪೌಚ್ ಇಟ್ಟೇ ಇಟ್ಟಿರ್ತೀನಿ, ಹಾಗಾಗಿ ಅದನ್ನೇ ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲ, 2 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ನೋಡಿಕೊಂಡು ನೀರು ಹಾಕ್ಕೋಬೇಕು. ಅನ್ನ ಸ್ವಲ್ಪ ಜಾಸ್ತಿ ಅಂದರೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಜಾಸ್ತಿ ನೀರಾದರೆ. ಹಾಗಾಗಿ ನೀವು ನೋಡ್ತಿರ್ಬೋದು ಇಲ್ಲಿ ನಾನು ತೀರಾ ಸಣ್ಣದಂದರೆ ಪೂರ್ತಿ ಜೀರಾ ರೈಸ್ ಆ ಥರ ರೈಸನ್ನು ತೊಗೊಂಡಿದ್ದೀನಿ. ಇದು ಒಂದು 2 ಬಟ್ಲದಷ್ಟು ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡಾದಮೇಲೆ ಹಾಕ್ಕೊಂಡಿದ್ದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕ್ಕೊಂಡಾದಮೇಲೆ ಒಂದು 2ರಿಂದ 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ತುಂಬ ಟೇಸ್ಟಿಯಾಗಿರೋ ಜೀರಾ ರೈಸ್ ರೆಡಿಯಾಗಿರುತ್ತೆ ಉದುರುದ್ರಾಗಿ. ನೀವು ಒಂದ್ಸಲ ಟ್ರೈ ಮಾಡಿದ್ದೆ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಮೇಲ್ಗಡೆ ಸ್ವಲ್ಪ ಅಂದರೆ ತುಪ್ಪನ ಹಾಕ್ಕೊಂಡ್ರೆ ಅನ್ನ ಉದುರುದ್ರಾಗಿ ಬರುತ್ತೆ, ಸ್ವಲ್ಪ ಘಮ ಫ್ಲೇವರ್ ಜಾಸ್ತಿ ಇದು ಅನಿಸುತ್ತೆ. ಹಾಗಾಗಿ ನೋಡಿ
ಮಮ್ಮಿ ಓಯ್
ನೋಡಿ ಒಂದು ನಾನು ಕೊತ್ತಂಬರಿಯನ್ನು ಹಾಕೋದು ಮರೆತೇ ಹೋಗಿದ್ದೆ. ಹಾಗಾಗಿ ಮತ್ತೆ ಓಪನ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಸ್ಪೂನಲ್ಲಿ ಕೈ ಆಡಿಸ್ಕೊಂಡು ಒಂದು 2ರಿಂದ 3 ವಿಸಿಲ್ನ ಕೂಗಿಸ್ಕೊಂಡೆ. ಕೂಗಿಸ್ಕೊಂಡಾದಮೇಲೆ ಈ ಕಡೆ ಚಿಕನ್ ಮಸಾಲೆಗೂ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಚಿಕನ್ ಮಸಾಲಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೆ. ನೋಡಿ, ನಾನು ಆವಾಗಲೇ ನೆನೆಸಿಟ್ಕೊಂಡಿದ್ನಲ್ಲ ಉಪ್ಪಲ್ಲಿ ಸ್ವಲ್ಪ, ಅದನ್ನು ಈ ಥರ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಒಂದು 4ರಿಂದ 5 ಸಾರಿನಾದರೂ ನಾನು ತೊಳ್ಕೊಂಡೇ ತೊಳ್ಕೊತೀನಿ. ಭಾಗ ಅಂದರೆ ಬಾಕಿ ದಿನ ಹೇಗಿರುತ್ತೆ ನಾನ್ ವೆಜ್ಜು ಇಷ್ಟು ನಮ್ಮ ಮನೆಯಲ್ಲಿ ಸ್ವಲ್ಪ ಅಂದರೆ ಭಾನುವಾರ ಬುಧವಾರ ಈ ಥರ ನಾನ್ ವೆಜ್ ಮಾಡೇ ಮಾಡಬೇಕು 2 ದಿನದಲ್ಲಿ. ಚಿಕನ್ ಅಂದರೆ ನನ್ನ ಮಕ್ಳಿಗಿಬ್ಬರಿಗೂ ತುಂಬಾ ಇಷ್ಟ. ಹಾಗಾಗಿ ಸ್ವಲ್ಪ ಮಸಾಲೆ ಪೇಸ್ಟ್ ಮಾಡ್ಕೋಬೇಕಿತ್ತು. ಹಾಗಾಗಿ ಅದಕ್ಕೆ ಸ್ವಲ್ಪ ನಾನು ಈರುಳ್ಳಿನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಬೇಕು ಮಸಾಲೆಗೆ, ಹಾಗಾಗಿ ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಅದೆಲ್ಲ ತಣ್ಣಗಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು. ಕೆಲವೊಬ್ಬರ ಮನೆಯಲ್ಲಿ ಕೆಲವೊಂದು ರೀತಿಯಲ್ಲಿ ಅಂದರೆ ಅಡುಗೆನ ಮಾಡ್ತಾಯಿರ್ತಾರೆ. ಎಲ್ಲರ ಮನೆಯಲ್ಲೂ ಹಾಗೆ ಅವ್ರದ್ದೇ ಒಂದು ಥಿಯರಿ ಇರುತ್ತೆ ಅಡುಗೆ ಮಾಡುವಾಗ. ಹಾಗೆ ಕೆಲವೊಬ್ಬರ ಮನೆಯಲ್ಲಿ ಅಂದರೆ ಮಸಾಲೆ ರುಬ್ಕುವಾಗ ಕೆಲವೊಂದು ಪದ್ಧತಿನ ಪಾಲಿಸ್ತಾರೆ. ಅದೇ ರೀತಿ ನಾನು ಈ ರೆಸಿಪಿಗೆ ಚಿಕನ್ ಮಸಾಲ ಮಾಡಬೇಕಂದ್ರೆ ಈರುಳ್ಳಿ ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ. ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡು ಅದು ತಣ್ಣಗಾದಮೇಲೆ ನಾವು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ, ಒಂದು 2 ಟೊಮೆಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊ, ಸ್ವಲ್ಪ ಕೊತ್ತಂಬರಿ. ಆಮೇಲೆ ನಾನು ಆವಾಗಲೇ ಏನು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಈರುಳ್ಳಿನೂ ಸಹ ಹಾಕ್ಕೊತಾ ಇದ್ದೀನಿ.
ಮೆಣಸಿನ್ಕಾಯಿ
ತಣ್ಣಗಾಗೋದಕ್ಕೆ ಬಿಟ್ಟಾದಮೇಲೆ, ಕಂಪ್ಲೀಟ್ ಕೂಲ್ ಆದಮೇಲೆ ನಾನು ಹಾಕ್ಕೊತಾ ಇರೋದು.
ಮೆಣಸಿನ್ಕಾಯಿ ಹಾಕ್ಕೊತೀನಿ.
ಹಾಕ್ಕೊಂಡಾದಮೇಲೆ ಒಂದು 2ರಿಂದ 3 ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆನ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅಂದರೆ ಸ್ವಲ್ಪ ಗಸಗಸೆನ ಯಾಕೆ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಇದು ಚಿಕನ್ ಮಸಾಲೆಗೆ. ಹಾಗಾಗಿ ಒಂದು ಹಿಡಿಯಷ್ಟು ಗೋಡಂಬಿನೂ ಸಹ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಈ ಪೇಸ್ಟ್
ಏನ?
ನಾನೇನು ಈರುಳ್ಳಿನ ಹಾಕ್ಕೊಂಡಿದ್ನಲ್ಲ,
ತೆಲುಗಿಲ್ಲ ನಮ್ಮ ಮನ್ಯಾಗ ಒಂದು.
ಇದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಹಾಗಾಗಿ
ನಿಜವಾಗ್ಲೂ ನಾ ಸುಳ್ಳು ಹೇಳಲ್ಲ ಬಾಬು ಯಾವತ್ತು.
ನುಣ್ಣಗೆ ರುಬ್ಕೊಳ್ಬೇಕು.
ಸುಳ್ಳು ಹೇಳಿ
ತುಂಬ ದಿನ ಆಗಿತ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ಜೀರಾ ರೈಸ್ ಅಂತೂ ತುಂಬ ಒಳ್ಳೆಯ ಕಾಂಬಿನೇಷನು. ಅದು ಅಲ್ಲದೆ ಪರೋಟ ಇದ್ಬಿಟ್ರಂತೂ ಇನ್ನೂ ಸೂಪರ್ ಇದಕ್ಕೆ.
ಯಾವುದೇ.
ಸೋನು ಅಂದರೆ ನನ್ನ ದೊಡ್ಡ ಮಗಳು ಪರೋಟ ಮಾಡು ಅಂತ ಹೇಳ್ತಾಯಿದ್ಲು. ಆದರೆ ನನಗೆ ಸ್ವಲ್ಪ ಅಂದರೆ ನಾನು ರೆಡಿ ಪರೋಟಾನ ತಂದಿರ್ತೀನಿ, ಕೆಲವೊಂದು ಟೈಮು ಎಮರ್ಜೆನ್ಸಿ ಬೇಕಾಗತ್ತೆ ಅಂತ ಹೇಳಿ ಅದು ತಂದಿರೋದಿಲ್ಲ. ಹಾಗಾಗಿ ನಾನು ರೈಸು ಚಿಕನ್ ಮಸಾಲ ಅಷ್ಟೇ ಮಾಡಿದೆ ಇವತ್ತು. ನೋಡಿ, ಇಲ್ಲಿ ಚಿಕನ್ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಒಂದು 50% ಅಷ್ಟೇ ಕುದಿಸ್ಕೊಂಡಾದಮೇಲೆ ಅದಕ್ಕೆ ಅಚ್ಚ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನೀವು ನೋಡಿ ಹಾಕ್ಕೋಬೇಕು, ನಿಮ್ಮ ಮನೆಯಲ್ಲಿ ಖಾರ ಯಾವ ಥರ ತಿಂತಾರೆ ಅಂತ ಹೇಳಿ. ಕೆಲವೊಬ್ಬರ ಮನೆಯಲ್ಲಿ ಜಾಸ್ತಿ ಖಾರ, ನಮ್ಮ ಮನೆಯಲ್ಲಿ ಖಾರ ಅದೇ ಎಲ್ಲರೂ ಸ್ವಲ್ಪ ಜಾಸ್ತಿ ಖಾರ ತಿಂತಾರೆ, ಮಕ್ಕಳು ಸ್ವಲ್ಪ ಲೈಟ್ ಅಷ್ಟೇ. ಅದಾದಮೇಲೆ ನಾನು ಖಾರ ಅದು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊತೀನಿ. ಅದು ಈ ಥರ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ ನೋಡಿ. ಈ ಥರ ಆದಮೇಲೆ ನಾವು ಏನು ರುಬ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಚಿಕನ್ಗೆಲ್ಲ ಹತ್ಕೋಬೇಕು ಅದು, ಅಂದರೆ ಅಂಟ್ಕೋಬೇಕು. ಆ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ಅದು ಮಸಾಲೆ ಇತ್ತಲ್ಲ, ಇನ್ನೂ ಸ್ವಲ್ಪ ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಹಾಕ್ಕೊತಾ ಇದ್ದೀನಿ. ಅಂದರೆ ಕುದಿಯೋದಕ್ಕೂ ಸರಿ ಆಗುತ್ತೆ ಅಂತ ಹೇಳಿ. ನಾನ್ ವೆಜ್ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ. ಈ ಥರ ಒಮ್ಮೆ ಟ್ರೈ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಕುದ್ದಾದಮೇಲೆ ನೀವು ನೋಡ್ತಿರ್ಬೋದು ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಎವರೆಸ್ಟ್ ಚಿಕನ್ ಮಸಾಲನ ಹಾಕ್ಕೊತಾ ಇದ್ದೀನಿ. ನಾನು ಈ ಚಿಕನ್ ಮಸಾಲೆನೇ ಯೂಸ್ ಮಾಡೋದು ಜಾಸ್ತಿ. ಹಾಗಾಗಿ ನಾನು ಏನು ಗ್ರಾಸರೀಸ್ ಎಲ್ಲ ತರಿಸ್ತೀನಲ್ಲ, ಆವಾಗಲೇ ತೊಗೊಂಡು ಬಂದುಬಿಟ್ಟಿರ್ತೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ.
ಧನ್ಯ.
ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಗೋಡಂಬಿ ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಆಮೇಲೆ ಟೇಸ್ಟ್ ಅಂತೂ ಡಿಫ್ರೆಂಟ್ ಇರುತ್ತೆ. ಕಾಜು ಮಸಾಲ ಆ ಥರ ಎಲ್ಲ ಮಾಡೋದಕ್ಕೆ ಜಾಸ್ತಿ ಕಾಜು ಬಳಸ್ತಾರಲ್ಲ, ಹಾಗಾಗಿ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ, ಈ ಥರ ಕುದ್ದಿದ್ದಾದಮೇಲೆ ನಾನು ಇನ್ನೂ ಸ್ವಲ್ಪ, ಅಂದರೆ ಇದು ಹೋಟೆಲ್ ಸ್ಟೈಲಲ್ಲಿ ಈ ಥರ ನೋಡಿ. ಇವಾಗ ನೀವು ಹೋಟೆಲಲ್ಲಿ ನೋಡಿದರೆ ಇನ್ನು ಚಿಕನ್ ಮಸಾಲ ಮಾಡಿರ್ತಾರಲ್ಲ, ಅದನ್ನು ನೋಡ್ತಿದ್ದಂಗೆ ಒಂದು ಡಿಫ್ರೆಂಟ್ ಏನೋ ಫೀಲ್ ಬರುತ್ತೆ.
ಆಟ ಆಡಲ್ಲ. ಅಲ್ಲ, ನೀ ಏನು ಮಾಡ್ಬೇಡ, ಕುಂದ್ರ ಬಾ ಅಷ್ಟ.
ಹಾಗಾಗಿ ನಾನು ಆ ಮೆಥಡನ್ನು ಯೂಸ್ ಮಾಡ್ತಾಯಿದ್ದೀನಿ.
ಎಲ್ಲ ಆಡಲ್ಲ.
ಅಂದರೆ ಸ್ವಲ್ಪ ಎಣ್ಣೆನ ಕಾಸಿ ಒಂದು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆದಮೇಲೆ, ಅದನ್ನು ಕಾದಿದ್ದಾದಮೇಲೆ ನಾನೇನು ಅದನ್ನು ಗ್ರೇವಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಬೋಲ್ಡ್ ಬೇಕು. ಮಮ್ಮಿ ಬೈತಾಳ.
ತುಂಬ ಟೇಸ್ಟಿಯಾಗಿರುವಂಥ ಚಿಕನ್ ಮಸಾಲ ರೆಡಿ ಆಗಿಬಿಡಿರುತ್ತೆ. ಸೂಪರಾದ ಕಾಂಬಿನೇಷನ್ ಇದು ಜೀರಾ ರೈಸ್ಗಂತೂ. ನೀವು ಒಂದ್ಸರಿ ಟ್ರೈ ಮಾಡಿ. ಇವಾಗ ಟೈಮ್ ಆಯಿತು, ತುಂಬ ಹೊಟ್ಟೆ ಹಸಿವಾಗ್ತಾಯಿದೆ. ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಟು ನಾನು ಸಹ ಊಟ ಮಾಡಿದ್ರಾಯಿತು ಅಂತ ಅಂದ್ಕೊಂಡು, ಯಾಕಂದರೆ ಮಧ್ಯಾಹ್ನ ಅಡುಗೆ ಮಾಡಿದ್ದಿಲ್ಲ, ಆಮೇಲೆ ಕೆಲಸ ತುಂಬಾ ಇತ್ತು. ಹಾಗಾಗಿ ನೋಡಿ, ನನ್ನ ಮಗ ನೋಡಿ ಅಲ್ಲಿ ಹೇಗೆ ಆಡ್ತಾ ಇದ್ದಾನೆ. ನನ್ನ ದೊಡ್ಡ ಮಗಳು ಇವಳು. ಅವನ ಕಿಚನಲ್ಲಿ ನನ್ನ ಜೊತೆ ಈ ಥರ ಕುಂತ್ಬಿಟ್ರೆ ನನಗೆ ಟೈಮ್ ಪಾಸ್ ಆಗುತ್ತೆ.